ಹಾಯ್ ಹಲೋ ಫ್ರೆಂಡ್ಸ್, ಅತ್ತೆ ಸೊಸೆ ಅಡುಗೆ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನಮ್ಮ ಚಾನಲ್ನಲ್ಲಿ ಮಕ್ಕಳಲ್ಲಿ ಮಾಂಸಖಂಡಗಳನ್ನು ಚೆನ್ನಾಗಿ ಬೆಳೆಸೋದಕ್ಕೆ ಬೇಕಾಗುವ ಆಹಾರಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಎಲ್ಲದಕ್ಕೂ ಮೊದಲು ದಯವಿಟ್ಟು ಈ ವಿಡಿಯೋವನ್ನು ನೋಡ್ತಾ ಇರೋರು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯಮಾಡಿ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ನಾವು ಮಕ್ಕಳಲ್ಲಿ ಮಾಂಸಖಂಡಗಳನ್ನು ಬೆಳೆಸೋದಕ್ಕೆ ಯಾಕೆ ಸಹಾಯ ಮಾಡಬೇಕು? ಯಾಕಂದರೆ ಅವರು ದಿನನಿತ್ಯ ಮಾಡೋ ಆ್ಯಕ್ಟಿವಿಟೀಸ್ಗೆ, ಅಂದರೆ ಆಟ ಆಡೋದಕ್ಕೆ ಆಗಲಿ ಪಾಠಕ್ಕಾಗಲಿ ಅವ್ರಿಗೆ ಶಕ್ತಿ ತುಂಬಾ ಬೇಕಾಗಿರುತ್ತೆ. ಮತ್ತು ಈ ಶಕ್ತಿಯನ್ನು ನಾವು ನ್ಯಾಚುರಲ್ ಆಗಿಯೇ ಕೊಡಬೇಕಾಗುತ್ತೆ. ಯಾವುದೇ ಪ್ರೋಟೀನ್ ಮಿಕ್ಸ್ ಪೌಡ್ರ್ನಿಂದಾಗಲಿ ಅಥವಾ ಈ ಪೌಡ್ರ್ ಕೊಟ್ಟರೆ ಒಳ್ಳೆಯದು, ಆ ಪೌಡ್ರ್ ಕೊಟ್ಟರೆ ಒಳ್ಳೆಯದು, ಅಥವಾ ಪ್ರಿಸರ್ವೇಟಿವ್ ಇರುವಂತಹ ಆಹಾರಗಳನ್ನು ಕೊಡೋದಕ್ಕಿಂತ ನಾವು ನಮ್ಮ ಭಾರತದ ಪರಿಸರದಲ್ಲಿಯೇ ಸಿಗುವಂತಹ ಆಹಾರವನ್ನು ಬಳಸ್ಕೊಂಡು, ಅಂದರೆ ಮಕ್ಕಳಿಗೆ ಯಾವ ಆಹಾರ ಕೊಟ್ಟರೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತ ವಿಡಿಯೋ ಅನ್ನು ನಾನು ಮಾಡ್ತಾಯಿದ್ದೀನಿ. ಇವಾಗ ನಾನು ಜಸ್ಟ್ ಕ್ಯಾಟಗರೀಸನ್ನು ಹೇಳ್ತೇನೆ ಫ್ರೆಂಡ್ಸ್. ಅವರ ಊಟದ ಪದ್ಧತಿಯ ಬಗ್ಗೆ ನೀವು ಪ್ಲ್ಯಾನ್ ಮಾಡ್ಬೋದು. ಈ ಕ್ಯಾಟಗರೀಸನ್ನು ಯೂಸ್ ಮಾಡಿಕೊಂಡು ನೀವು ಪ್ಲ್ಯಾನ್ ಮಾಡ್ಬೋದು. ಇವಾಗ ಕೆಲವೊಬ್ಬರು ಹೇಳ್ತಾರೆ, ನನ್ನ ಮಗ ಅಷ್ಟು ಗುಂಡಾಗಿದ್ದಾನೆ, ನನ್ನ ಮಗಳು ಅಷ್ಟು ಗುಂಡಾಗಿದ್ದಾಳೆ ಅಂತ ಹೇಳ್ತಾರೆ. ಆದರೆ ನನ್ನ ಪ್ರಕಾರ ಆ್ಯಕ್ಚುಲಿ ಅವರು ಒಳಗಡೆ ಶಕ್ತಿ ಎಷ್ಟಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇವಾಗೆಲ್ಲ ಬಹಳಷ್ಟು ಜನ ಏನು ಮಾಡ್ತಾರೆ, ಫ್ಯಾಟಿ ಫುಡ್ಸ್, ಜಂಕ್ ಫುಡ್ಸ್, ಅವು ಯಾವ್ಯಾವ ಜಂಕ್ ಫುಡ್ಸ್ ಅಂದರೆ ಚಿಪ್ಸ್, ಪೇಸ್ಟ್ರಿ, ಇಂಥವೆಲ್ಲ ತುಂಬ ಸ್ವೀಟ್ಸ್ ಇರೋಂಥ ಪದಾರ್ಥಗಳನ್ನು ಕೊಟ್ಟು ಕೊಟ್ಟು ತುಂಬಾ ದಪ್ಪ ಮಾಡಿಬಿಟ್ಟಿರ್ತಾರೆ. ಇಲ್ಲ ಅವ್ರಿಗೆ ಹೆರಿಡಿಟಿ ಇರ್ಬೋದು, ಹೆರಿಡಿಟಿಯಿಂದನೂ ಕೆಲವೊಂದಿಷ್ಟು ಮಕ್ಕಳು ದಪ್ಪ ಆಗಿರ್ತಾರೆ, ಅದು ಕೂಡ ಒಂದು ಕಾರಣ ಆಗುತ್ತೆ. ಬಟ್ ನನ್ನ ಪಾಯಿಂಟ್ ಆಫ್ ವ್ಯೂ ಏನು ಅಂದರೆ, ಮಕ್ಕಳು ಎಷ್ಟು ದಪ್ಪ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಶಕ್ತಿಯುತವಾಗಿದ್ದಾರೆ ಅನ್ನೋದು ಮುಖ್ಯ. ಹಾಗಾಗಿ ಈ ವಿಡಿಯೋ ನಿಮಗಾಗಿ. ಬನ್ನಿ ಇವಾಗ ಮೊದಲನೇದಿಂದ ಶುರು ಮಾಡೋಣ. ಡೈರಿ ಫುಡ್ಸ್ ಇಲ್ಲ ಹಾಲಿನ ಉತ್ಪನ್ನಗಳು ಅವು ಯಾವೆಂದರೆ ಬೆಣ್ಣೆ, ತುಪ್ಪ, ಮೊಸರು, ಪನ್ನೀರು ಅಥವಾ ಹಾಲು ಡೈರೆಕ್ಟಾಗಿ ಇವೆಲ್ಲ ಕೊಡೋದ್ರಿಂದ ಅವರಲ್ಲಿ ಕ್ಯಾಲ್ಶಿಯಂ ಮತ್ತು ಪ್ರೋಟೀನ್ ಅಂಶ ಹೆಚ್ಚುತ್ತದೆ. ಇದನ್ನು ಕೊಡೋದ್ರಿಂದ ಮಕ್ಕಳಲ್ಲಿ ಮಕ್ಕಳ ಮೂಳೆಗಳಲ್ಲಿ ಬಲವಾಗಿ ಶಕ್ತಿಯುತವಾಗಿ ಇರುತ್ತವೆ. ಇವಾಗ ದ್ವಿದಳ ಧಾನ್ಯ ಅಂದರೆ ಪಲ್ಸಸ್ ಆ್ಯಂಡ್ ಲೆಗ್ಯೂಮ್ಸ್, ಕಾಳುಗಳು, ಬೇಳೆಗಳನ್ನು ಇವನ್ನೇ ಅವರ ಊಟದಲ್ಲಿ ಆ್ಯಡ್ ಮಾಡೋದ್ರಿಂದ ಪ್ರೋಟೀನ್ ಹೆಚ್ಚುತ್ತೆ. ಇದರಲ್ಲೆಲ್ಲ ಪ್ರೋಟೀನ್ಗಳು ತುಂಬಾ ಹೇರಳವಾಗಿ ಸಿಗುತ್ತವೆ. ಚಿಕ್ಕ ಮಕ್ಕಳಿಗೆ ನೀವು ಕೊಡ್ತಾ ಇದ್ದರೆ ಸರಿ ರೂಪದಲ್ಲಿ ಅಥವಾ ಗಂಜಿ ರೂಪದಲ್ಲಿ ಇಲ್ಲ ಕಿಚಡಿ ರೂಪದಲ್ಲಿ ಮಾಡಿಕೊಟ್ರೆ ಒಳ್ಳೆಯದು. ಸಾಫ್ಟ್ ಫುಡ್ ಸುಲಭವಾಗಿ ಅವರಿಗೆ ಡೈಜೆಷನ್ ಕೂಡ ಆಗುತ್ತೆ, ಡೈಜೆಷನ್ ಇಶ್ಯೂ ಏನೂ ಇರೋದಿಲ್ಲ. ನಂತರ ಒಣ ಹಣ್ಣು ಮತ್ತು ಬೀಜಗಳು ಅಂದರೆ ಡ್ರೈ ಫ್ರೂಟ್ಸ್ ಆ್ಯಂಡ್ ಸೀಡ್ಸ್. ಬೆಳವಣಿಗೆಯಲ್ಲಿ ಇರೋ ಮಕ್ಕಳಿಗೆ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಸ್ ತುಂಬಾ ಮುಖ್ಯ. ಇದರಲ್ಲಿ ಯಥೇಚ್ಛವಾಗಿ ಪ್ರೋಟೀನ್ ಇವೆ. ಮಕ್ಕಳಿಗೆ ತುಂಬ ಶಕ್ತಿ ಬರೋದು ಈ ಥರ ಫುಡ್ಸ್ಗಳಿಂದಾನೆ. ಮಸಲ್ಸನ್ನು ಮಕ್ಕಳು ತುಂಬಾ ಬಳಸ್ತಾ ಇರ್ತಾರೆ. ಅಂದರೆ ಕುಣಿಯೋದು, ನೆಗೆಯೋದು, ಹಾರಾಡೋದು, ಜಿಗಿಯೋದು ಬಹಳನೇ ಮಾಡ್ತಾ ಇರ್ತಾರೆ. ಕೆಲವೊಂದು ಸಾರಿ ಅವರನ್ನು ಕಂಟ್ರೋಲ್ ಮಾಡೋದು ತಾಯಿಗಳಿಗೆ ಅಂದರೆ ನಮಗೆ ಸಾಕಾಗಿ ಹೋಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಿರೋ ಈ ಕೆಟಗರೀಸ್ನ ತಾಯಿಗಳು ಕೂಡ ತಗೊಂಡ್ರೆ ಒಳ್ಳೆಯದು. ಯಾಕಂದರೆ ನಮ್ಮ ಸ್ನಾಯುಗಳು, ಮಾಂಸಖಂಡಗಳು ಗಟ್ಟಿಯಾದಷ್ಟು ನಮ್ಮಲ್ಲಿ ಶಕ್ತಿ ಮತ್ತು ಆರೋಗ್ಯ, ಇಮ್ಯುನಿಟಿ ಬೆಳೆಯುತ್ತೆ. ನಂತರ ಹಣ್ಣು ಮತ್ತು ತರಕಾರಿಗಳು. ಚಿಕ್ಕ ವಯಸ್ಸಿನಿಂದಾನೇ ಅವರಿಗೆ ಹಣ್ಣುಗಳನ್ನು ತಿನ್ನೋದಕ್ಕೆ ಅಭ್ಯಾಸ ಮಾಡಬೇಕು. ರೆಗ್ಯುಲರಾಗಿ ಹಣ್ಣನ್ನು ಬಳಸೋದಕ್ಕೆ ಹೇಳ್ಕೊಡ್ಬೇಕು. ಇನ್ನೊಂದು ತುಂಬ ಇಂಪಾರ್ಟೆಂಟ್ ಆದ ಒಂದು ಒಳ್ಳೆಯ ಅಭ್ಯಾಸ ಏನಂದರೆ, ಮಕ್ಕಳಿಗೆ ಊಟಕ್ಕಿಂತ ಮೊದಲು ಅವರಿಗೆ ಅಟ್ಲೀಸ್ಟ್ ಒಂದು ಬೌಲ್ನಷ್ಟು ಹಣ್ಣನ್ನು ಕೊಡಬೇಕು. ಯಾವ್ಯಾವ ಸೀಸನ್ನಲ್ಲಿ ಯಾವ್ಯಾವ ಹಣ್ಣುಗಳು ನಮಗೆ ಸಿಗುತ್ತವೆಯೋ ಅದೇ ಹಣ್ಣನ್ನು ಅವರಿಗೆ ಕೊಡಬೇಕು. ಹಣ್ಣುಗಳಲ್ಲಿ ಕಾರ್ಬೋಹೈಡ್ರೇಟ್ಸ್ ಮತ್ತು ಪೊಟ್ಯಾಷಿಯಮ್ ಹೆಚ್ಚಿಗೆ ಇರುತ್ತವೆ. ಇವು ಏನು ಮಾಡ್ತವೆ ಅಂದರೆ ಮಕ್ಕಳನ್ನು ಹೈಡ್ರೇಟ್ ಆಗಿ ಇರೋದಕ್ಕೆ ಸಹಾಯ ಮಾಡುತ್ತವೆ ಮತ್ತು ಅವರ ಸ್ನಾಯುಗಳನ್ನು ಕೂಡ ಗಟ್ಟಿಯಾಗಿ ಇಡೋದಕ್ಕೆ ಸಹಾಯ ಮಾಡುತ್ತವೆ. ಮತ್ತು ಇವಾಗ ನಾವು ಮಕ್ಕಳಿಂದ ಏನೇನನ್ನು ಅವಾಯ್ಡ್ ಮಾಡಬೇಕು ಅಂದರೆ, ಹೆಚ್ಚಿಗೆ ಶುಗರ್ ಇರುವಂತಹ ಫುಡ್ಸ್ ಅಂದರೆ ಈ ಡೋನಟ್ಸ್ ಆಗಲಿ, ಹೊರಗಡೆ ಹೋದಾಗ ಈ ಸ್ವೀಟ್ಸ್, ಕೇಕ್ಸ್, ಪೇಸ್ಟ್ರಿ, ಚಾಕ್ಲೇಟ್ಸ್ ಮತ್ತು ಕ್ರೀಮ್ ಬಿಸ್ಕೆಟ್ಸ್ ಬಹಳಷ್ಟು ಮಕ್ಕಳು ತಿಂತಾರೆ. ಇದ್ರ ಬದಲಾಗಿ ನಾವು ಮನೆಯಲ್ಲೇ ಮಾಡಿರೋ ಸ್ವೀಟ್ಸ್ಗೆ ಅಭ್ಯಾಸ ಮಾಡಬೇಕಾಗುತ್ತೆ. ಅವು ಯಾವುವೆಂದರೆ ನಮ್ಮ ಹಳೆಯ ಪುರಾತನ ಕಾಲದ ಅಂಟಿನುಂಡೆ, ಕರದಂಟು, ಕೊಬ್ಬರಿ ಮಿಠಾಯಿ, ಶೇಂಗಾ ಚಿಕ್ಕಿ ಇಂಥವನ್ನೆಲ್ಲ ಕೊಟ್ಟರೆ ನೋ ಪ್ರಾಬ್ಲಮ್. ಆದಷ್ಟು ನಾವು ಬೆಲ್ಲವನ್ನು ಉಪಯೋಗಿಸಿ ಮಾಡಿಕೊಡಬೇಕು. ಈ ಹೊರಗಡೆ ಕೊಂಡ್ಕೊಳ್ಳೋದ್ರಿಂದ ಅದರಲ್ಲಿ ಹೆಚ್ಚಾಗಿ ಶುಗರಿ ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡಿರ್ತಾರೆ. ಇದರಲ್ಲಿ ಹೆಚ್ಚಾಗಿ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ಮೇನ್ ನಾವು ಸಕ್ಕರೆಯುತ ಫುಡ್ಡನ್ನು ಬಿಟ್ಟು ಬಿಡಬೇಕು. ಇದು ಮಕ್ಕಳಿಗೆ ಜೀರ್ಣ ಆಗೋದಿಲ್ಲ. ಚಿಕ್ಕ ವಯಸ್ಸಿನಲ್ಲಿಯೇ ಹಲ್ಲು ಹುಳ ತಿನ್ನೋದು ಅಥವಾ ಜಂತು ಹುಳ ಆಗೋದು, ಒಂದರಿಂದ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗೇ ಇರುತ್ತೆ. ಇದರಿಂದ ಮಕ್ಕಳಲ್ಲಿ ಮೇನಾಗಿ ಫಿಸಿಕಲ್ ಆ್ಯಕ್ಟಿವಿಟೀಸನ್ನಲ್ಲಿ ತೊಡಗಿಸ್ಬೇಕು. ಅವರು ಆದಷ್ಟು ಔಟ್ಡೋರ್ ಗೇಮ್ಗಳನ್ನು ಆಡೋದ್ರಿಂದ ಅವ್ರಿಗೆ ಅವರು ತುಂಬಾ ಆ್ಯಕ್ಟಿವ್ ಆಗಿರ್ತಾರೆ. ಮಕ್ಕಳು ಅವರು ಮಸಲ್ಸು ಸ್ಟ್ರಾಂಗಾಗಿ ಬಿಲ್ಡಪ್ ಮಾಡಲಿಕ್ಕೆ ಸಹಾಯ ಮಾಡುತ್ತವೆ ಹೊರಗಿಂದ ಆಟನ ಆಡೋದ್ರಿಂದ. ಮೊಬೈಲ್ ಹಿಡ್ಕೊಂಡು ಒಂದು ಮೂಲೆಯಲ್ಲಿ ಕೂಡೋದ್ರಿಂದ ಅವರಲ್ಲಿ ಆ್ಯಕ್ಟಿವಿಟೀಸ್ನೂ ಇರೋದಿಲ್ಲ. ಇದರಿಂದಾಗಿ ಮಕ್ಕಳು ವೀಕ್ ಆಗಿಬಿಡ್ತಾರೆ. ಇವರು ಇಮ್ಯುನಿಟಿ ಬೆಳೆಸೋದಕ್ಕೆ ಆಗಲಿ ಅಥವಾ ಅವರು ಗಟ್ಟಿಯಾಗಿ ಶಕ್ತಿಯಾಗಿ ಇರಬೇಕಂದ್ರೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ತುಂಬಾ ಮುಖ್ಯ ಆಗುತ್ತೆ. ಪ್ರತಿಯೊಬ್ಬ ಮಕ್ಕಳಿಗೂ ಈ ಸ್ವಿಮ್ಮಿಂಗ್, ಕರಾಟೆ ಕಲಿಸೋದು, ಈ ಥರ ಆ್ಯಕ್ಟಿವಿಟೀಸು ಮಕ್ಕಳ ಮಸಲ್ಸನ್ನು ಡೆವಲಪ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡ್ತಾ ಮಾಡ್ತವೆ. ಹಾಗೆಯೇ ಮಕ್ಕಳಿಗೆ ನಿದ್ದೆ ತುಂಬಾ ಅತ್ಯವಶ್ಯಕ. ಗುಡ್ ನೈಟ್ ಸ್ಲೀಪ್, ಎಂಟು ಗಂಟೆ ಮಿನಿಮಮ್ ನಿದ್ದೆ ಮಾಡಿದಷ್ಟು ಅವ್ರ ಬಾಡಿ ಒಳ್ಳೆ ರೀತಿ ಡೆವಲಪ್ ಆಗುತ್ತೆ. ಅವ್ರ ಬಾಡಿಗೆ ಬೇಕಾಗಿರುವ ಹಾರ್ಮೋನು ಉತ್ತ ಉತ್ಪತ್ತಿಯಾಗುವುದು ಅವರು ಹೆಚ್ಚು ನಿದ್ದೆ ಮಾಡಿದಾಗ. ಸೊ ನಿದ್ದೆ ಪ್ರಮುಖ ಪಾತ್ರ ವಹಿಸುತ್ತೆ ಮಕ್ಕಳ ಬೆಳವಣಿಗೆಯಲ್ಲಿ. ಸೊ ಕೊನೆಯದಾಗಿ ನಾನು ಹೇಳೋದೊಂದೇ, ಅವರಿಗೆ ಒಳ್ಳೆಯ ಆಹಾರ ಕೊಟ್ಟು ಬೆಳೆಸಿ. ನನ್ನ ಮಗು ತೆಳ್ಳಗಿದೆ, ಸಣ್ಣ ಇದೆ ಅನ್ನೋ ಚಿಂತನೆ ಬಿಟ್ಟು ಬಿಡಿ. ಅವರು ಒಳಗಿನ ಶಕ್ತಿಯನ್ನು ಸದೃಢ ಮಾಡಲಿಕ್ಕೆ ಜಾಸ್ತಿ ಒತ್ತು ಕೊಡಬೇಕಾಗತ್ತೆ. ಇಂಟರ್ನಲ್ಲಿ ಅವರು ಬಿಲ್ಡ್ ಆಗಬೇಕು. ಸಮತೋಲಿತ ಆಹಾರದ ಜೀವನ ಶೈಲಿ ಮಕ್ಕಳ ಬೆಳವಣಿಗೆಗೆ ತುಂಬಾ ಸಹಾಯ ಮಾಡುತ್ತೆ. ಸೊ ಮಕ್ಕಳ ಮಸಲ್ಸ್ ಬೆಳವಣಿಗೆಯ ಬಗ್ಗೆ ಹೇಳಿದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ದಯಮಾಡಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸರಿ ಫ್ರೆಂಡ್ಸ್, ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ take care, bye, have a nice day.